ನೋಡಿ ಸರ್, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಸ್ಕ್ರೂ, ಇಲ್ಲೊಂದು ಇಲ್ಲೊಂದು. ಇದು ಎಂಟನೇ ನಂಬರ್ ಆಲಂಕಿ, ಎಂಟನೇ ನಂಬರ್ ಸ್ಕ್ರೂ ಬರುತ್ತೆ. ಇದು ತೆಗೆದ್ರೂ ಆಗುತ್ತೆ, ತೆಗಿಲಿಲ್ಲ ಅಂದರೂ ಆಗುತ್ತೆ. ಇದೇನು ತೆಗಿಬೇಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಇದು ನಾಲ್ಕು ಸ್ಕ್ರೂ ತೆಗೀರಿ. ಆರು ಸ್ಕ್ರೂ, ಆರು ಸ್ಕ್ರೂ ತೆಗೆದ್ಬಿಟ್ಟು ಪ್ಯಾನಲ್ನ ಹಿಂಗನ್ನೇ ಬರುತ್ತೆ. ಮತ್ತು ಮುಂದೆ ಒಂದಿರುತ್ತೆ, ಇಲ್ಲೊಂದಿರುತ್ತೆ ಮುಂದೆ, ಅದನ್ನು ತೆಗೀರಿ. ತೆಗ್ದಾದ್ಮೇಲೆ ನೋಡಿ ಇಲ್ಲಿಂದ ಈ ಎಕ್ಸ್ಲೇಟ್ರ್ ವೈಯರು ಬಂದಿರುತ್ತೆ, ಎಲ್ಲಿ ಬಂದಿರುತ್ತೆ ಅಂತ ನೋಡ್ಕೊಳ್ಳಿ. ನೋಡಿಕೊಂಡ್ರೆ ನೋಡಿ ಈ ಈ ಟ್ಯಾಗ್ ಬರುತ್ತೆ, ಟ್ಯಾಗ್ ಕಟ್ ಮಾಡಬೇಕು, ಇಲ್ಲಿ ಬರುತ್ತೆ ಆಯಿತಾ. ನೋಡಿ ನಾವು ಇದು ಹೊಸದು ಕೊಡ್ತಾಯಿನಿ ನೋಡಿ, ಇದು ಇದನ್ನು ಇಲ್ಲಿ ವರ್ಕ್ ಮಾಡೋದಷ್ಟೆ, ಫಿಟ್ ಮಾಡೋದು. ಇದನ್ನು ತೆಗೆದು ನೋಡಿ ಇದನ್ನು ರಿಮೂವ್ ಮಾಡಿದ್ರ ಈಗ ಈ ಅದೇ ಜಾಗಕ್ಕೆ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಮೊಬೈಲ್ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನೋಡಿ ಈ ಥರ ಹಾಕಿ ಹಿಂಗೆ ಲಾಕ್ ಮಾಡೋದು. ರೆಡ್ಡಿಗೆ ರೆಡ್ಡು, ಬ್ಲ್ಯಾಕಿಗೆ ಬ್ಲ್ಯಾಕು, ಗ್ರೀನಿಗೆ ಗ್ರೀನು ಆಯಿತಾ. ಇದೇ ಥರ ನೋಡಿ ಇಲ್ಲಿ ಸಿಂಗಲ್ ಎರಡಿದೆ ನೋಡಿ, ಇದಕ್ಕೆ ಇದು ಹಾಕಿದ್ರೆ ವರ್ಕ್ ಆಗುತ್ತೆ. ಇದನ್ನು ಕಲರ್ ಮ್ಯಾಚ್ ಆಗೋಲ್ಲ, ಮ್ಯಾಟ್ರ್ ಆಗೋಲ್ಲ. ಅದಾದಮೇಲೆ ಇದು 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 ಒನ್ ಟು ತ್ರೀ ಅಂತ, ಅದೇ ಸ್ಪೀ ಇದೇನು ಬೇಕಾಗಿರಲ್ಲ. ಇದೊಂದನ್ನು ಕನೆಕ್ಟ್ ಮಾಡಿ ಸಾಕು, ಮತ್ತು ಇದೊಂದನ್ನು ಕನೆಕ್ಟ್ ಮಾಡಿ ವರ್ಕ್ ಆಗುತ್ತೆ, ಅಥವಾ ಅದನ್ನು ಕನೆಕ್ಟ್ ಮಾಡಿ ವರ್ಕ್ ಆಗುತ್ತೆ. ಮೂರಕ್ಕೆ ಮೂರು ಜಾಯಿನ್ ಮಾಡಿದ್ರೆ ವರ್ಕ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಕನೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಆಲಂಕಿ ಬಿಚ್ಚಿರೋದಿರ ಆಲಂಕಿ ಬಿಚ್ಚೋದಿರುತ್ತೆ ನೋಡಿ, ಎರಡೂವರೆ two point five M M ಆಲಂಕಿ ಬಿಚ್ಚೋದಿರುತ್ತೆ. ಅದನ್ನು ಬೇರೆ ಅಂಗಡೀಲಿ ತೊಗೊಳ್ಳಿ, ತೊಗೊಂಡು ಫಿಟ್ ಮಾಡ್ಕೊಳ್ಳಿ, ವರ್ಕ್ ಆಗುತ್ತೆ. ನಿಮ್ಮ ಸಿಂಗಲ್ ಆಲಂಕಿ ಸಿಕ್ಕಿಲ್ಲ ಅಂದರೆ ಫುಲ್ ಸೆಟ್ಟೇ ಸಿಗುತ್ತೆ, ಬರೀ ಎಪ್ಪತ್ತು ರೂಪಾಯಿ ಇರುತ್ತೆ, ಮುಂದಕ್ಕೆ ಯೂಸ್ ಆಗುತ್ತೆ, ತೊಗೊಳ್ಳಿ, ವರ್ಕ್ ಆಗುತ್ತೆ. ಇದು ಹಾಕೋದ್ರೆ ನೋಡಿ ಈ ಥರ ಟ್ಯಾಗ್ ಮಾಡಿಬಿಡಿ, ಆಮೇಲಿಂದ ಎರಡು ಟ್ಯಾಗ್ ಕೊಟ್ಟು ಕಳಿಸಿರ್ತೀನಿ, ಟ್ಯಾಗ್ ಮಾಡಿಬಿಡಿ. ಇಲ್ಲಿ ಬಂದು ನೋಡಿ ಇಲ್ಲಿಂದ ಹೆಂಗೆ ಬಂದಿರುತ್ತೆ ವೈಯರ್ ನೋಡಿಕೊಂಡು ಇಲ್ಲಿ ಕನೆಕ್ಷನ್ ಇದನ್ನ ಬಿಚ್ಚಿ ನಾನು ಕೊಟ್ಟಿರೋದು ಹೊಸ ಅದನ್ನು ಫಿಟ್ ಮಾಡ್ಕೊಂಡ್ರೆ ವರ್ಕ್ ಆಗಿಬಿಡುತ್ತೆ. ಆಮೇಲೆ ನೋಡಿ ಇದು ಹಾಕ್ಬಿಟ್ಟಾದ್ಮೇಲೆ ನೋಡಿ ಈ ಥರ ಈ ಥರ ಪ್ರೆಸ್ ಮಾಡ್ಕೋಬೇಕು, ಲಾಕ್ ಮಾಡಿಕೊಂಡು ಮೇಲಕ್ಕೆ ಲಾಕಿಂಗ್ ಎಲ್ಲ ಗೊತ್ತಾಗುತ್ತೆ ನಿಮಗೆ.
ಅಷ್ಟೇ. ಪ್ರೆಸ್ ಮಾಡ್ಕೊಂಡು ಮತ್ತೆ ಸ್ಕ್ರೂ ಎಲ್ಲ ಹಾಕಿ ಫಿಟ್ಟಿಂಗ್ ಮಾಡಿಬಿಟ್ರೆ ಮತ್ತೆ ರನ್ ವರ್ಕ್ ಆಗಿಬಿಡುತ್ತೆ.